Hello friends, welcome to Vindhya Acharya's Kitchen. Friends, ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ ಮತ್ತು ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ನೋಡಿ. ಒಳಗಡೆ ಸಾಫ್ಟಾಗಿ ಉಂಟು, ಜ್ಯೂಸಿಯಾಗಿ ಸಾಫ್ಟಾಗಿ ಉಂಟು, ಹೊರಗಡೆ ಕ್ರಿಸ್ಪಿಯಾಗಿ ಆಗಿದೆ. ಇವತ್ತು ನಾನು ಮಾಡ್ತಿರುವ ರೆಸಿಪಿ ಕ್ರಿಸ್ಪಿ ಚಿಕನ್. ಟೇಸ್ಟಿಯಾದ ಮತ್ತು ರೆಸ್ಟೋರೆಂಟ್ ಸ್ಟೈಲ್ ಈ ಕ್ರಿಸ್ಪಿ ಚಿಕನ್ ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ತುಂಬ ಹೊರಗಡೆ ಕ್ರಿಸ್ಪಿಯಾಗಿರ್ತದೆ ಮತ್ತು ಒಳಗಡೆ ಫ್ಲೇವರ್ಫುಲ್ ಆಗಿರ್ತದೆ. ತಿನ್ನಲಿಕ್ಕಂತೂ ತುಂಬ ಟೇಸ್ಟಿಯಾಗಿರ್ತದೆ. ಒಂದ್ಸಲ ಟ್ರೈ ಮಾಡೋದಂತೂ ಮರಿಬೇಡಿ, ಟ್ರೈ ಮಾಡಲೇಬೇಕಾದ ರೆಸಿಪಿ. ಮತ್ತು ತುಂಬ ಈಸಿನೂ ಉಂಟು, ಜಾಸ್ತಿ ಕಾರ್ನ್ಫ್ಲೇಕ್ಸ್ ಅದು ಇದು ಎಲ್ಲ ಹಾಕಿ ತುಂಬ ಕಷ್ಟಪಡಬೇಕಂತ ಇಲ್ಲ. ನಾನಿಲ್ಲಿ ಈಸಿಯಾದ ಮೆಥಡಲ್ಲಿ ಮಾಡ್ತಾಯಿದ್ದೇನೆ, ಅದು ರೆಸ್ಟೋರೆಂಟ್ ಸ್ಟೈಲಲ್ಲಿ, ರೆಸ್ಟೋರೆಂಟ್ ಟೇಸ್ಟಲ್ಲಿ. ಈಗ ಈ ಟೇಸ್ಟಿಯಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನನ್ನು ತಗೊಂಡಿದ್ದೇನೆ. ನೀವು ಯಾವುದು ಬೇಕಾದ್ರೂ ತಗೊಳ್ಬೋದು, ಬೋನ್ಲೆಸ್ ಅಥವಾ ಬೋನ್ ಇರುವ ಚಿಕನ್ ಯಾವುದು ಬೇಕಾದ್ರೂ ನಿಮಗೆ ಇಷ್ಟಪಡುವಂಥ ಚಿಕನ್ ಪೀಸನ್ನು ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಲೆಗ್ ಪೀಸ್ ಜಾಸ್ತಿ ತಗೊಂಡಿದ್ದೇನೆ. ಈಗ ಈ ಚಿಕನನ್ನು ತೊಳೆದಾದ್ಮೇಲೆ ಸ್ವಲ್ಪ ಈ ಥರ ಹಿಂಡಿ, ಅದರ ನೀರು ಪಸೆ ಎಲ್ಲ ಸ್ವಲ್ಪ ಹಿಂಡಿ ಈ ಥರ ಹಾಕ್ಕೊಳ್ಳಿ. ಇಲ್ಲಾಂದರೆ ನೀವು ಅದನ್ನು ಸೋಸಿಕೊಂಡು ಹಾಕ್ಕೊಂಡ್ರೂ ಆಗ್ತದೆ. ಈ ಥರ ನೀರಿನ ಅಂಶ ಎಲ್ಲ ಅದನ್ನು ಸ್ವಲ್ಪ ಕೈಯಲ್ಲಿ ಹಿಂಡಿಕೊಂಡು, ತುಂಬ ಇದು ಮಾಡಬೇಕಂತಿಲ್ಲ, ಸ್ವಲ್ಪ ಹಿಂಡಿಕೊಂಡ್ರೆ ಸಾಕು. ನೋಡಿ ಎಷ್ಟು ನೀರು ಬಂತು. ಈಗ ಈ ಚಿಕನ್ಗೆ ನಾನು ಹಂಕರ್ಡ್ ಹಾಕ್ತಾಯಿದ್ದೇನೆ. ಹಂಕರ್ಡ್ ಅಂದರೆ ನಾವು ಮೊಸರು ಹಂಕರ್ಡ್ ಇಲ್ಲ ಅಂದರೆ ಈ ಥರ ಮೊಸರನ್ನು ಈ ಥರ ಮೊಸರಿನಿಂದ ನೀರಿನ ಅಂಶವನ್ನು ಈ ಥರ ಗಾಳಿಸ್ಕೊಂಡು ಸೋಸಿಕೊಂಡು ಗಟ್ಟಿ ಮೊಸರನ್ನು ಹಾಕ್ಕೊಳ್ಬೋದು. ಆದರೆ ಮೊಸರು ಆದಷ್ಟು ಗಟ್ಟಿಯಾಗಿ ಇರುವಾಗೆ ನೋಡ್ಕೊಳ್ಳಿ, ತುಂಬ ನೀರು ಮೊಸರು ಹಾಕ್ಕೊಳ್ಬೇಡಿ. ಮೊಸರು ಹಾಕ್ಕೊಂಡ್ಮೇಲೆ ಇದಕ್ಕೆ ನಾನು ಅರ್ಧ ಸ್ಪೂನ್ನಷ್ಟು ಹಳದಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಒಂದೆರಡು ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ತೀಖಾ ಲಾಲ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಖಾರ ಇರ್ತದೆ, ಹಾಗೆ 2 ಸ್ಪೂನ್ ಸಾಕಾಗ್ತದೆ. ಕಾಲು ಸ್ಪೂನ್ನಷ್ಟು ಪೆಪ್ಪರ್ ಪೌಡ್ರನ್ನು ತಗೊಂಡಿದ್ದೇನೆ. ಕಾಲು ಸ್ಪೂನ್ನಷ್ಟು ಗರಂ ಮಸಾಲ ಮತ್ತು ಅರ್ಧ ಸ್ಪೂನ್ನಷ್ಟು ಜೀರಿಗೆ ಪೌಡರ್, 1 ಸ್ಪೂನ್ನಷ್ಟು ಕೊತ್ತಂಬರಿ ಪೌಡರ್, 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಗೊಂಡಿದ್ದೇನೆ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ಒಂದು ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ನಾವು ಮೇಲ್ಗಡೆ ಕೋಟಿಂಗ್ ಇರೋದ್ರಿಂದ ಆದಷ್ಟು ಸ್ವಲ್ಪ ಖಡಕ್ಕಾಗಿ, ಅಂದರೆ ಸ್ವಲ್ಪ ಜಾಸ್ತಿಯಾಗಿ ಸ್ವಲ್ಪ ಕ್ವಾಂಟಿಟಿಯನ್ನು ತಗೊಳ್ಬೇಕಾಗ್ತದೆ. ನಾನಿಲ್ಲಿ 1 ಸ್ಪೂನ್ನಷ್ಟು ನನ್ನ ಹೋಮ್ ಮೇಡ್ ಕಬಾಬ್ ಮಸಾಲವನ್ನು ಹಾಕ್ಕೊಂಡಿದ್ದೇನೆ. ನಾನಿದು ಮನೆಯಲ್ಲೇ ತಯಾರಿಸ್ಕೊಂಡದ್ದು. ನಿಮ್ಮ ಹತ್ರ ಕಬಾಬ್ ಮಸಾಲ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇಲ್ಲಿ ನಾನು ಅರ್ಧ ಲಿಂಬೆಹಣ್ಣಿನ ರಸವನ್ನು ಹಿಂಡಿಕೊಂಡಿದ್ದೇನೆ ಇದಕ್ಕೆ.
ಮೊಸರು ಹಾಕ್ಕೊಂಡಿದ್ದೇನೆ, ಪ್ಲಸ್ ಲಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಂಡಿದ್ದೇನೆ. ಲಿಂಬೆಹಣ್ಣಿನ ರಸ ಚೆನ್ನಾಗಿ ಹಿಂಡ್ಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಅಂದರೆ ನಾವು ಹಾಕಿದ ಮಸಾಲೆಗಳೆಲ್ಲ ಚಿಕನ್ಗೆಲ್ಲ ಚೆನ್ನಾಗಿ ಇಟ್ಕೊಳ್ಬೇಕು. ಸ್ಪೂನಿಂದ ನಾನಿಲ್ಲಿ ಕಲಸ್ತಾ ಇದ್ದೇನೆ ಅಂತ ನೀವು ಕಲಸ್ಲಿಕ್ಕೆ ಹೋಗ್ಬಿಡಿ, ಕೈಯಿಂದ ಚೆನ್ನಾಗಿ ಕಲಸಿ, ಆಗ ಎಲ್ಲದಕ್ಕೆ ಹಿಡ್ಕೊಳ್ತದೆ. ಸ್ಪೂನಿಂದ ಅಷ್ಟು ಚೆನ್ನಾಗಿ ಹಿಡ್ಕೊಳ್ಳೋದಿಲ್ಲ. ನೋಡಿ, ಕೈಯಿಂದ ನೋಡಿ ಕಲಸಿದ ಮೇಲೆ ಹೇಗೆಲ್ಲ ಮಸಾಲೆ ಹಿಡ್ಕೊಂಡಿದೆ ಚೆನ್ನಾಗಿ. ಈ ಥರ ಕೋಟಿಂಗ್ ಚೆನ್ನಾಗಿ ಬರಬೇಕು. ತುಂಬ ನೀರು ನೀರಾಗಿ ಮಾಡಿಕೊಂಡ್ರೆ ಕೋಟಿಂಗ್ ಅಷ್ಟು ಚೆನ್ನಾಗಿ, ಅಂದರೆ ತುಂಬ ನೀರಾಗಿ ಆಗ್ತದೆ, ಫ್ರೈ ಮಾಡುವಾಗ ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಟೇಸ್ಟ್ ಬರೋದಿಲ್ಲ. ನಾವು ಅರ್ಧ ಗಂಟೆ ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಬೇಕು. ಅರ್ಧ ಗಂಟೆ, 1 ಅವರ್ ಅಥವಾ ಓವರ್ ನೈಟ್ ಎಷ್ಟೊತ್ತು ಬೇಕು ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು, ಅಷ್ಟು ಟೇಸ್ಟ್ ಜಾಸ್ತಿ ಬರ್ತದೆ. ಈಗ ನಾನು ಒಂದು ಪ್ಲೇಟಲ್ಲಿ ಮೈದಾ ಹಿಟ್ಟು ತಗೊಂಡು ಆ ಮೈದಾ ಹಿಟ್ಟಿಗೆ ಈ ನಾವು ಮ್ಯಾರಿನೇಟ್ ಮಾಡಿಟ್ಟ ಚಿಕನನ್ನು ಈ ಥರ ಡಿಪ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಕೋಲ್ಡ್ ನೀರಿಗೆ ಆ ಚಿಕನನ್ನು ಹಾಕಿ ಮತ್ತೆ ಪುನಃ ಇದನ್ನು ಚೆನ್ನಾಗಿ ಈ ಥರ ರಬ್ ಮಾಡಿಕೊಳ್ಬೇಕು, ತಿಕ್ಕಿಕೊಳ್ಬೇಕು ಈ ಥರ ಮೈದಾ ಹಿಟ್ಟಲ್ಲಿ. ಖಾಲಿ ಮೈದಾ ಕೋಟಿಂಗ್ ಅಲ್ಲ, ಸ್ವಲ್ಪ ಕೈಯಿಂದ ಇದನ್ನು ಚೆನ್ನಾಗಿ ಅದಕ್ಕೆ ಹಿಡ್ಕೊಳ್ಳುವಾಗೆ ತಿಕ್ಕೊಳ್ಬೇಕು. ಈಗ ನೋಡಿ, ರೆಡಿಯಾಗಿದೆ, ತೆಗೆದಿಡ್ತಾ ಇದ್ದೇನೆ. ಇದೇ ಥರ ಎಲ್ಲ ಚಿಕನನ್ನು ಅದೇ ಥರ ನಾನು ಕೋಟಿಂಗ್ ಮಾಡಿಡ್ತೇನೆ. ಫಸ್ಟ್ ಮೈದಾ ಹಿಟ್ಟಿಂದ ಸ್ವಲ್ಪ ಈ ಥರ ರಬ್ ಮಾಡಿ ಕೋಲ್ಡ್ ನೀರಿಗೆ ಮುಳುಗಿಸಿ ತೆಗೆದು ಮತ್ತೆ ಪುನಃ ಮೈದಾ ಹಿಟ್ಟಿಗೆ ಈ ಥರ ರಬ್ ಮಾಡಬೇಕು. ಚೆನ್ನಾಗಿ ಉಜ್ಜಿಕೊಂಡ ನಂತರ ತೆಗೆದಿಡಬೇಕು. ಇದೇ ಥರ ನಾನು ಈಗ ಎಲ್ಲ ಚಿಕನ್ ಪೀಸ್ಗಳಿಗೂ ಕೋಟಿಂಗ್ ರೆಡಿ ಮಾಡ್ತೇನೆ. ಈ ಥರ ಮಾಡೋದ್ರಿಂದ ನಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಕ್ರಿಸ್ಪಿ ಚಿಕನ್ ಸಿಗ್ತದೆ, ಚೆನ್ನಾಗಿ ಅಂದರೆ ಅದೇ ಟೆಕ್ಸ್ಚರಲ್ಲಿ ಸಿಗ್ತದೆ ಕ್ರಿಸ್ಪಿ ಚಿಕನ್. ಈಗ ನೋಡಿ, ಎಲ್ಲ ಚಿಕನನ್ನು ಆ ಥರ ಒಮ್ಮೆ ಮೈದಾ ಹಿಟ್ಟಲ್ಲಿ ಕೋಟ್ ಮಾಡಿ ಮತ್ತು ಕೋಲ್ಡ್ ನೀರಿಗೆ ಮುಳುಗಿಸಿ ಇದು ಪುನಃ ಮೈದಾಕ್ಕೆ ರಬ್ ಮಾಡಿಕೊಂಡಿದ್ದೇನೆ. ಈಗ ಎಣ್ಣೆ ಚೆನ್ನಾಗಿ ಬಿಸಿ ಇರುವ ಎಣ್ಣೆಗೆ ಇದನ್ನು ಹಾಕ್ಕೊಳ್ಬೇಕು. ಎಷ್ಟು ಎಣ್ಣೆ ಬಿಸಿ ಇರ್ತದೆ ಅಷ್ಟು ಒಳ್ಳೆಯದು. ಎಣ್ಣೆ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿದ್ದರೆ ಅದು ಎಣ್ಣೆ ಎಳ್ಕೊಳ್ತದೆ. ಅದಕ್ಕೋಸ್ಕರ ಆದಷ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಳಿ. ನೋಡಿ, ಈಗ ಇದು ರೆಡಿಯಾಗಿದೆ. ಒಂದು ಕಾಲು ಗಂಟೆ ಚೆನ್ನಾಗಿ ಇದನ್ನು ಕಾಯಿಸಿ ಎರಡು ಕಡೆಯೂ ತಿರುಗಿಸಿ ತಿರುಗಿಸಿ ಕಾಯಿಸ್ಕೊಳ್ಬೇಕಾಗ್ತದೆ. ಹಾಕಿದ ಕೂಡಲೇ ಸೌಟ್ ಹಾಕಬೇಡಿ. ಒಂದು ಹಾಕಿದ ಮೇಲೆ ಒಂದು 5 ನಿಮಿಷ 10 ನಿಮಿಷ ಬಿಟ್ಟು ಮತ್ತೆ ತಿರುಗಿಸ್ಕೊಂಡು ಇನ್ನೊಂದು ಕಡೆ ಕಾಯಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ಆಗಾಗ ಗಡಿ ಗಡಿ ಕೈ ಅದನ್ನು ತಿರುಗಿಸ್ಕೊಂಡ್ರೆ ಅದರ ಕೋಟಿಂಗ್ ಎಲ್ಲ ಬಿಟ್ಕೊಳ್ಳೋ ಚಾನ್ಸ್ ಇರ್ತದೆ. ನೋಡಿ, ಈಗ ರೆಡಿಯಾಗಿದೆ. ಈಗ ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಕ್ರಿಸ್ಪಿನೆಸ್ಸಿಗೋಸ್ಕರ ನಾನಿದನ್ನು ರೆಡಿಯಾದ ಚಿಕನನ್ನು ಮತ್ತೆ ಪುನಃ ಫ್ರೈ ಮಾಡ್ಕೊಳ್ತೇನೆ. ಆದರೆ ಇದು ಬರೀ 1 ನಿಮಿಷ ಮಾತ್ರ, ತುಂಬ ಫ್ರೈ ಮಾಡ್ಕೊಳ್ಳಿಕ್ಕಿಲ್ಲ. ನಮಗೊಂಥರ ಗೋಲ್ಡನ್ ಕಲರ್ ಬರೋವರೆಗೆ ಬರೀ 1 ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ತೇನೆ.
ಇಷ್ಟೇ, ಒಂದು ನಿಮಿಷ ಫ್ರೈ ಆದರೆ ಸಾಕು. ಈಗ ಇದನ್ನೆಲ್ಲ ತೆಗೆದುಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಎಷ್ಟು ಸುಲಭ ಅಲ್ಲ ಮಾಡಲಿಕ್ಕೆ. ಮತ್ತು ಟೇಸ್ಟಿಯಾದ ಕ್ರಿಸ್ಪಿಯಾದ ಕ್ರಿಸ್ಪಿ ಚಿಕನ್ ರೆಡಿಯಾಗಿದೆ. ತಿನ್ನಲಿಕ್ಕೂ ಹಾಗೆ ರೆಸ್ಟೋರೆಂಟಲ್ಲಿ ಸಿಗುವ ಚಿಕನ್ ಥರನೇ ಟೇಸ್ಟಿಯಾಗಿರ್ತದೆ. ಈ ಥರ ನಾನು ಉಳಿದ ಎಲ್ಲ ಚಿಕನ್ಗಳನ್ನು ಸಹ ಫ್ರೈ ಮಾಡ್ಕೊಳ್ತೇನೆ. ಈಗ ಒಂದು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ತೆಗೆದಿಟ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಮೈದಾದು ಕೋಟಿಂಗ್ ಅಂತ ಗೊತ್ತೇ ಆಗೋದಿಲ್ಲ. ಕಾರ್ನ್ಫ್ಲೆಕ್ಸನ್ನು ಪುಡಿ ಮಾಡಿ ನಾವು ಹಾಕ್ತೇವಲ್ಲ, ಆ ಥರ ಉಂಟು. ತುಂಬ ಕ್ರಿಸ್ಪಿಯಾಗಿರ್ತದೆ ಮತ್ತು ತುಂಬ ಟೇಸ್ಟಿಯಾಗಿರ್ತದೆ. ನೀವೊಂದು ಸಲ ಟ್ರೈ ಮಾಡೋದನ್ನು ಮರಿಬೇಡಿ. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಕ್ರಿಸ್ಪಿ ಚಿಕನ್ ಕ್ರಿಸ್ಪಿ ಚಿಕನ್ ಅಂತ ತುಂಬ ಇಷ್ಟಪಟ್ಟು ತಿಂತಾರೆ. ಒಳಗಡೆ ನೋಡಿ ಎಷ್ಟು. ನೀವು ಒಂದ್ಸಲ ಟ್ರೈ ಮಾಡೋದನ್ನು ಮರಿಬೇಡಿ. Thanks for watching.